ಹೇಳಿದೀವಿ. ಅವ್ರು ಸುಮ್ಮನೆ ಮತ್ತೆ ಈ ಕಡೆ ಬಂದ್ಬಿಟ್ರೆ ನಮ್ಮವ್ರು ಗೊತ್ತಾಗಲ್ಲ, ಕಷ್ಟ ಆಗ್ಬಾರ್ದು.
ಅಲ್ಲ, ಬೆಳಗ್ಗೆ ಹೊತ್ತಂದ್ರೆ ಸ್ವಲ್ಪ ಬರ್ತಿದ್ದಂಗೆ ಸ್ವಲ್ಪ ಏನೋ ಗೊತ್ತಾಗುತ್ತೆ. ರಾತ್ರಿ ಹೊತ್ತು ಮಲಗಿದಾಗ ಏನಾದ್ರು ಬಿಟ್ರೆ ಕಷ್ಟ. ನೈಟ್ ಶಿಫ್ಟ್ ಮಾಡಿಸಿ ಇದನ್ನೆಲ್ಲ ಯಾವ
ಈಗ 3 o'clockಗೆ 120 ಬಿಟ್ಟಿದ್ದಾರೆ. ರೆಡಿ ಇರಬೇಕು. ಪ್ರಿಪ್ರೇಷನ್ ಎಲ್ಲ ಅದನ್ನ ನೋಡ್ತೇನೆ.
ಇದು ವೆಹಿಕಲ್ ಕೂಡ ನಾವು ರೆಡಿ ಮಾಡ್ತೀವಿ.
ಇದು ಇಷ್ಟೇನಾ? ಇದಾದ್ಮೇಲೆ ಮುಂದೆ ಇದೆಯಾ?
ಇಲ್ಲ ಸರ್, ಅದು ಬ್ಯಾಕ್ ವಾಟರ್ ಬರುತ್ತೆ ಸರ್.
ಅಚ್ಚಾ,
ಈ ಊರ ಈ ವಾರ್ಡ್ ಆದ ನಂತರ ಅಲ್ಲಿ ಒಂದು ರೋಡ್ ಬರುತ್ತೆ ಸರ್.
ಹಾ, ಓಕೆ
ಅದು ಬ್ಯಾಕ್ ವಾಟರ್ ಅಲ್ಲಿ ರೋಡ್ವರೆಗೆ ಬರುತ್ತೆ.
ಓಕೆ. ಅಲ್ಲಿ ಅಷ್ಟು ಲೆವೆಲ್ ಬರಲ್ಲ.
ಅಲ್ಲಿ ಏನು ನೀರು ಈಗ ಊರಿಗೆ ಕಾರ್ ತೋರಿಸ್ತಲ್ಲ, ದಾರಿ ಅದು.
ನಮಗೆ ಸುಮಾರು 6 ಗಂಟೆಗೆ 90,000 ಕ್ಯೂಸೆಕ್ ನೀರು ಬಿಡ್ತಾರಂತೆ ಮಾಹಿತಿ ಬಂದ ತಕ್ಷಣ ನಾನು ತಹಸೀಲ್ದಾರ್ಗೆ ಮಾತಾಡಿದ್ದೆ. ತಹಸೀಲ್ದಾರ್ ಅವರು, chief officer, police inspector, EO, taluka panchayat ಎಲ್ಲ ಸೇರಿ ನಮ್ಮ ಗ್ರಾಮ ಪಂಚಾಯತಿ ಪ್ರದೇಶ ಇರ್ಬೋದು, ನಗರಸಭೆ ಪ್ರದೇಶಗಳಲ್ಲಿ ಎಲ್ಲೂ ಕೂಡ ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು ಅಂತ ಹೇಳಿ ನಿನ್ನೆ ರಾತ್ರಿಯಿಂದನೇ ಓಡಾಡ್ತಿದ್ದಾರೆ. ನಾನು ಟಚ್ ಅಲ್ಲಿ ಇದ್ದೀನಿ.
ಹ್ಞೂ.
ಇಲ್ಲಿ ಸುಮಾರು 57 ಜನ ಏನು ಅಫೆಕ್ಟ್ ಆಗ್ಬೋದು ಅವ್ರದ್ದು ಪಟ್ಟಿನೂ ಮಾಡ್ಕೊಂಡಿದ್ದಾರೆ ಮತ್ತು ಕಾಳಜಿ ಕೇಂದ್ರ ಕೂಡ ಐಡೆಂಟಿಫೈ ಮಾಡಿದ್ದಾರೆ. ಅಲ್ಲಿ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ, ಲೈಟ್ ವ್ಯವಸ್ಥೆ, ಟಾಯ್ಲೆಟ್ ವ್ಯವಸ್ಥೆ ಎಲ್ಲ ಮಾಡಲಾಗಿದೆ. ಒಂದು ವೇಳೆ ಅಂಥ ಸಂದರ್ಭ ಬಂದಾಗ ನಮ್ಮ ಟೀಮ್ ರೆಡಿ ಇರುತ್ತೆ ಮತ್ತು ನಮ್ಮ ಜನಪ್ರತಿನಿಧಿಗಳನ್ನ ಕೂಡ ನಾವು ಈಗಾಗಲೇ ತಿಳಿಸಿದ್ದೀವಿ. ಸೊ ಅವ್ರ ಸಹಯೋಗದೊಂದಿಗೆ ನಾವು ಅಷ್ಟು ಜನಕ್ಕೆ ನಾವು ಅಲ್ಲಿಗೆ ಶಿಫ್ಟ್ ಮಾಡ್ತೀವಿ. ಅವರು ನೀರು ಕಡಿಮೆ ಆಗುವವರೆಗೆ we will take care. ಮತ್ತು ಅದೇ ರೀತಿ ಗ್ರಾಮ ಪಂಚಾಯತಿ ಪ್ರದೇಶಗಳಲ್ಲಿ ಕೂಡ ನಮ್ಮ COZP ಅವರು, EO ಅವ್ರ ಜೊತೆ ಟಚಲ್ಲಿ ಇದ್ರು. ಇವತ್ತು ಬೆಳಿಗ್ಗೆ ನಮ್ಮ ಡಿಸ್ಟಿಕ್ ಆಫೀಸರ್, DCM ಇಲಾಖೆ ಮತ್ತು ಚೈಲ್ಡ್ ಲೇಬರ್ ಪ್ರೊಟೆಕ್ಷನ್ ಇಲಾಖೆ ಅವರು ಕೂಡ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಮತ್ತು ಎಲ್ಲ ಕಡೆ ನೋಡಲ್ ಆಫೀಸರ್ ಕೂಡ ನೇಮಕ ಮಾಡಿದ್ದೀವಿ. ಪ್ರತಿ ಗ್ರಾಮ ಪಂಚಾಯತಿಗಳಲ್ಲಿ ಒಂದು ನೋಡಲ್ ಆಫೀಸರ್ ಇರ್ತಾರೆ ಮತ್ತು ಕಾಳಜಿ ಕೇಂದ್ರಕ್ಕೂ ಕೂಡ ಒಂದು ನೋಡಲ್ ಆಫೀಸರ್ ಇರ್ತಾರೆ. ಬ್ರಿಡ್ಜ್ ಸಂಬಂಧಪಟ್ಟಾಗೆ ಈಗಾಗಲೇ ಪೊಲೀಸ್ ಇಲಾಖೆಯಿಂದ ಅಲ್ಲಿ ಬ್ಯಾರಿಕೇಡಿಂಗ್ ವ್ಯವಸ್ಥೆ ಮಾಡಲಾಗಿದೆ ಮತ್ತು ಪೊಲೀಸ್ ಸಿಬ್ಬಂದಿ ಅದನ್ನ ಯಾವುದು ಹೆವಿ ವೆಹಿಕಲ್ ಆಗಲಿ ಅಥವಾ ಯಾವುದೇ ವೆಹಿಕಲ್ ಆಗಲಿ ಆಚೆ ಹೋಗಬಾರ್ದು ಅಂತ ಹೇಳಿ they made necessary arrangement. ನಿಮ್ಮ ಮುಖಾಂತರ ಕೂಡ ಯಾವುದೇ ರೀತಿ ಗೊಂದಲ, ಯಾವುದೇ ರೀತಿ ರೂಮರ್ಸು ಅವೆಲ್ಲ ಆಗಬಾರ್ದು. ನೀವು ಕರೆಕ್ಟ್ ಇನ್ಫಾರ್ಮೇಶನ್ ಕೊಡ್ತಾ ಇರಿ. ಒಂದು ವೇಳೆ ನಿಮಗೆ ಫೀಲ್ಡಿಂದ ಎಲ್ಲೋ ಒಂದು ಕಡೆ ಏನಾದರೂ ಸಮಸ್ಯೆ ಆಯಿತು ಅಂದರೆ ತಕ್ಷಣ ನಮ್ಮ ತಹಸೀಲ್ದಾರ್, EO, chief officer, police ಇನ್ಸ್ಪೆಕ್ಟರ್ಗೆ ತಿಳಿಸಿದರೆ ಅವರು ಸ್ಥಳೀಯ ಮಟ್ಟದಲ್ಲಿ ಅದನ್ನ ಏನು ಸಮಸ್ಯೆಗೆ ತಕ್ಕಂತೆ ಏನು ಕ್ರಮ ತಗೋಬೇಕು ತಗೊಂಡು ಅದನ್ನ ಪರಿಷ್ಕರಿಸ್ತಾರೆ.
ಏನಿಲ್ಲ ಸರ್, ಇದು ಪ್ರತಿ
ಕೇಳಿದೆ, ಹಿಂದೆ ಒಂದ್ಸಲ ಏನು ಒಂದು ಟೆಂಡರ್ ಆಗಿತ್ತು, PWD ಇಲಾಖೆಗೆ ಈಗಾಗಲೇ ಒಂದು ಪ್ರಪೋಸಲ್ ದಾಖಲಾಗಿದೆ ಅಂತ ಹೇಳಿದ್ರು.
ಈ ಇದಾದ್ಮೇಲೆ ಬೇಕಿದ್ರೆ ಇನ್ನೊಮ್ಮೆ ಫಾಲೋ ಅಪ್ ಮಾಡೋಣ. ನಾನು ಕೂಡ ಒಂದ್ಸಲ ಶಾಸಕರು ಅವ್ರ ಗಮನ ತಂದಿದ್ದೆ. ಅವರು ಕೂಡ ಪಾಪ ಅಲ್ಲಿ ಬೆಂಗಳೂರಲ್ಲಿ PWD ಇಲಾಖೆಗೆ ಕೇಳಿದ್ರು. ಬಟ್ ಜಾಸ್ತಿ ಪರ್ಸೆಂಟೇಜು ಗಂಗಾವತಿಗೆ ಸೇರಿರೋದ್ರಿಂದ ಆ ಕಡೆಯಿಂದ ಒಂದು ಸ್ವಲ್ಪ ಜಾಸ್ತಿ I think follow up ಮಾಡಬೇಕಾಗ್ತದೆ.
ಹೌದು ಸರ್, ಹೌದು ಹೌದು ಸರ್, ಹೌದು.
ನಾವು ನಮ್ಮ ಕಡೆಯಿಂದ ಫಾಲೋ ಅಪ್ ಮಾಡೋಣ. ಈಗಾಗಲೇ ಒಂದು ಬುಕ್ಕಸಾಗರ ಹತ್ರ ಒಂದು ಹೊಸ ಬ್ರಿಡ್ಜ್ ಇದೆ, ಹಾಗಾಗಿ ಸಮಸ್ಯೆ ಏನಾಗಲ್ಲ, ಒಂದು ಸ್ವಲ್ಪ ಜಾಸ್ತಿ ಟ್ರಾವೆಲ್ ಮಾಡ್ಬೋದು ಅಂತ.
ಹ್ಞೂ ಸರ್, ಆಗಿದೆ.
ಬಟ್ ಇದನ್ನು ಕೂಡ ಯಾವ್ದಾದ್ರು ಪರ್ಯಾಯ ವ್ಯವಸ್ಥೆ ಮಾಡೋಕ್ಕಾದ್ರೆ ಖಂಡಿತ.
ಏನಿಲ್ಲ ಸರ್, ಕೃಷಿ ಚಟುವಟಿಕೆ ಭಾಳಷ್ಟು ಜನ
ತೊಂದರೆ.
ಈಗ ಏನಾಗಿದೆ ಸರ್, ಇಲ್ಲೇ ರೈತರು ಅಲ್ಲೇ ಇದಾವೆ.
ಇದರಲ್ಲಿ ಸರ್, ಆಂಧ್ರ ಬಾರ್ಡ್ರಲ್ಲಿ ಹೋಗ್ಬೇಕಾಗ್ತದೆ.
ಕಾರಣಕ್ಕೂ ನಾವು ಬಿಡಲ್ಲ, ಹೋಗ್ಬಾರ್ದು.
ಇಲ್ಲ ಇಲ್ಲ, ಹೋಗಲ್ಲ, ಹೋಗಿಲ್ಲ ಸರ್, ಹೋಗಲ್ಲ. ಅಲ್ಲ, ಅವರು ಭೂಮಿ ಇದಾವಲ್ಲ.
ಫ್ಯೂಚರ್ಗೆ ಮಾಡೋಣ, ಫ್ಯೂಚರಲ್ಲಿ ಅಲ್ಲಿ ಒಂದು ಪರ್ಯಾಯ ವ್ಯವಸ್ಥೆ ಯಾವ ರೀತಿ ಮಾಡ್ಬೋದು ಅದಕ್ಕೆ.
ಇದರಿಂದ ಏನು ತೊಂದರೆ ಆಯ್ತು ಗೊತ್ತಾ ಸರ್? ಪ್ರಯಾಣಿಕರು ಭಾಳ ತೊಂದರೆ ಆಯ್ತು, ಬಸ್ಗಳು ಬರೋದಲ್ಲ ಸರ್.
ಆಸ್ಪತ್ರೆ.
ನಾವು ಕೂಡ ನಮ್ಮ ಡೆಪೋ ಮ್ಯಾನೇಜರ್ಗೆ ಹೇಳಿ ಅಲ್ಲಿ CCTV camera ಇಡ್ಸಿದೀವಿ.
ಹ್ಞೂ.
ಕಡೆ ಬಾಗ್ಲ ಬ್ರಿಡ್ಜಿಗೆ ಹೋಗ್ಬಾರ್ದು, ನೇರ ಕಂಪ್ಲಿಗೆ ಬಂದನೇ ಹೋಗ್ಬೇಕು. ಈಗಲೂ ಕೂಡ ಬೇಕಿದ್ರೆ ಅದ್ರ ಬಗ್ಗೆ ಕಟ್ನಿಟ್ಟಾಗಿ ನಾನು ಇನ್ಸ್ಟ್ರಕ್ಷನ್ ಕೊಡ್ತೇನೆ. ಅದು ಯಾವುದೇ ಸಂದರ್ಭದಲ್ಲಿ ಕೂಡ ಪಬ್ಲಿಕ್ಕಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು. ಅವ್ರದ್ದು ಏನಿದೆ, ಬಸ್ ಪ್ರಯಾಣಿಕರು ಇಲ್ಲೂ ಇರ್ತಾರೆ ಅಲ್ಲೂ ಇರ್ತಾರೆ, ಕವರ್ ಮಾಡ್ಕೊಂಡೇ ಹೋಗ್ಬೇಕು. ಬಸ್ ಸ್ಟಾಪ್ ಇದ್ರೆ ಬಸ್ ಸ್ಟಾಪ್ಗೆ ಬರಲೇಬೇಕು ಅವರು. ನಾನು ಮತ್ತೊಮ್ಮೆ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ತೇನೆ.
ಸರ್, ಆದಷ್ಟು ಇದೊಂದು
ಇದನ್ನು ಜಿಲ್ಲಾಧಿಕಾರಿಗೆ ಹೋಗ್ಬೇಕಾದ್ರೆ ಅವಾಗ ನನಗೆ ತಿಳಿಸಿದ್ರು, ಈ ರೀತಿ ಒಂದು ಪ್ರಪೋಸಲ್ ಇದೆ, ಫಾಲೋ ಅಪ್ ಮಾಡಿ ಕ್ಲಿಯರ್
ಹ್ಞೂ ಸರ್.
ನಾವು
ಮಾಡಿ.
ಇಲ್ಲಿ ಸ್ಥಳೀಯ.
ರಾಮ್ ರಾಮ್.
ಖಂಡಿತ ಕೊಪ್ಪಲ್ ಅವ್ರ ಜೊತೆ ಮತ್ತು ನಮ್ಮ ಶಾಸಕರ ಅವ್ರ ಗಮನಕ್ಕೆ ತಂದು ಇದನ್ನ ಸರ್ಕಾರ ಗಮನಕ್ಕೆ ತಂದು ಮಾಡ್ತೇನೆ.
It has moved.